ಅದು ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ನಡೆಯುತ್ತಿದ್ದ ಅದ್ಧೂರಿ ಹಿಂದೂ ಮಹಾಸಭಾ ಗಣಪತಿಯ ವಿಸರ್ಜನೋತ್ಸವ. ಆ ಶಿವಮೊಗ್ಗ ಜಿಲ್ಲೆಯ ಶಿವಪ್ಪ ನಾಯ್ಕ ಸರ್ಕಲ್ನಲ್ಲಿನ ದ್ವಾರ ಬಾಗಿಲಿಗೆ ಈ ವರ್ಷ ವಾರಣಾಸಿ ಅಧಿಪತಿ ಶಿವನ ಮೂರ್ತಿ ಹಾಗೆ ರಾಮ ಮಂದಿರ ರಾಷ್ಟ್ರ ಮಂದಿರ ಎಂಬಂತಹ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಹನುಮಂತ ಹಾಗೂ ರಾಮರ ರಾಮರು ತಬ್ಬಿಕೊಂಡಿದ್ದಂತಹ ಮೂರ್ತಿಯನ್ನಿಡಲಾಗಿತ್ತು. ಹಿಂದೂ ಮಹಾಸಭಾ ಗಣೇಶನ ಮೂರ್ತಿ ಚಿಕ್ಕದಾದರೂ ಇಲ್ಲಿ ನಡೆಯುವ ಉತ್ಸವದ ರೀತಿ ಬಹಳ ದೊಡ್ಡದು. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಬೇರೆ ಬೇರೆ ಜಿಲ್ಲೆ ಹಾಗೂ ಬೇರೆ ಬೇರೆ ರಾಜ್ಯಗಳಿಂದಲೂ ಆಗಮಿಸಿರುತ್ತಾರೆ. ಈ ಕಾರ್ಯಕ್ರಮಕ್ಕೆ ಪೊಲೀಸರವರ ರಕ್ಷಣೆ ಇಲ್ಲದೆ ವಿಸರ್ಜನಾ ಕಾರ್ಯಕ್ರಮ ನಡೆಯುವುದು ಅಸಾಧ್ಯವಾದ ಮಾತು. ಇಂತಹ ಅದ್ಧೂರಿ ಉತ್ಸವಕ್ಕೆ ಈಕೆ ಗೌರ್ಮೆಂಟ್ ಬಸ್ನಲ್ಲಿ ಹೋಗಿ ಗಣೇಶನ ದರ್ಶನ ಮಾಡಿಕೊಂಡು ಬೆಳಗ್ಗೆಯ ಉಪಹಾರವನ್ನ ಅಲ್ಲಿಯೇ ಸೇವಿಸಿ ಚೆನ್ನಾಗಿ ಕುಣಿದು ಪಾನಕ ಕುಡಿದು ಮಧ್ಯಾಹ್ನದ ಊಟವನ್ನು ಮುಗಿಸಿಕೊಂಡು ಸಂಜೆ ಸುಮಾರು ನಾಲ್ಕು ಮೂವತ್ತರಷ್ಟೊತ್ತಿಗೆ ಮನೆಗೆ ಮರಳಿದ್ದಾಳೆ. ಇದೇ ರೀತಿಯ ಹೆಚ್ಚಿನ ವಿಡಿಯೋಸ್ಗಾಗಿ ಲೈಕ್, ಶೇರ್, ಕಮೆಂಟ್ ಮಾಡಿ.